ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಇಂದಿನ ಮಾನವನು ಪ್ರಚಂಡ ಬುದ್ಧಿವಂತ, ಏನು ಬೇಕಾದರೂ ಸಹ ಮಾಡಬಲ್ಲ, ಸಾಧಿಸಬಲ್ಲ. ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶಗಳನ್ನೇ ಸ್ವಾಧೀನದಲ್ಲಿಟ್ಟುಕೊಂಡು ಮೆರೆಯುತ್ತಿರುವ ಈ ಮನುಷ್ಯನೆಂದರೆ ಅದ್ಭುತ ಶಕ್ತಿಯೇ ಹೌದು, ಇದರಲ್ಲಿ ಸಂಶಯವೇ ಇಲ್ಲ. ಚಂದ್ರಲೋಕಕ್ಕೂ ಕೂಡ ಹೋಗಿ ಬಂದಿದ್ದಾನೆ, ಅದರಲ್ಲಿ ಎರಡು ಮಾತೂ ಕೂಡ ಇರುವುದಿಲ್ಲ. ಆದರೆ ಇಂತಹ ಪ್ರಚಂಡ ಮಾನವನೂ ಈ ಮೂರನ್ನು ಮಾತ್ರ ತಿಳಿಯಲು ಶಕ್ತನಲ್ಲ, ಬದಲಾವಣೆ ಮಾಡಲು ಆಗುವುದೇ ಇಲ್ಲ ಮತ್ತು ಸಮರ್ಥನೇನಲ್ಲ. ಆ ಮೂರು ಯಾವುದೆಂದರೆ, ಮೊದಲಿಗೆ ವಿವಾಹ. ಯಾವ ವಧುವಿಗೆ ಯಾವ ವರನ ಜೊತೆಯಲ್ಲಿ ಯಾವ ಜಾಗದಲ್ಲಿ ಎಂದು ಮದುವೆಯಾಗಬಹುದು ಎಂಬುದನ್ನು ಪೂರ್ವಭಾವಿಯಾಗಿ ಯಾರೂ ಕರಾರುವಕ್ಕಾಗಿ ಹೇಳಲಾರರು. ವಿವಾಹದ ಮೇಲೆಯೇ ದೈವ ರಹಸ್ಯವೂ ಗೊತ್ತಾಗುವುದು. ನಂತರ ಜನ್ಮ. ಯಾರ ಹೊಟ್ಟೆಯಲ್ಲಿ ಯಾವ ಜಾಗದಲ್ಲಿ ಹೇಗೆ ಎಂತಹ ಶಿಶು ಹುಟ್ಟುತ್ತದೆ ಎನ್ನುವುದನ್ನು ಯಾರೂ ಮುಂಚೆಯೇ ಹೇಳಲಾರರು. ಶಿಶುವು ಹುಟ್ಟಿದ ಮೇಲೆಯೇ ಗೊತ್ತಾಗಬೇಕು. ತದನಂತರ ಮರಣವು. ಯಾವ ಮನುಷ್ಯನಿಗೆ ಯಾವಾಗ ಎಲ್ಲಿ ಹೇಗೆ ಏತರಿಂದ ಮರಣ ಸಂಭವಿಸಬಹುದು ಎನ್ನುವುದನ್ನು ಯಾರೂ ಕೂಡ ಮುಂಚಿತವಾಗಿಯೇ ತೀರ್ಮಾನಿಸಿ ತಿಳಿಸಲಾರರು. Huttu ಸಾವಿಗಳಿಗೆ ದೇಶ ಕಾಲ ನಿಮಿತ್ತಗಳು ಆಮೇಲೆಯೇ ತಿಳಿಯುತ್ತವೆ ಅಲ್ಲವೇ? ಹೀಗೆ ವಿವಾಹ, ಜನ್ಮ ಮತ್ತು ಮರಣಗಳು ಪ್ರಾರಬ್ಧಕ್ಕೆ ಅಧೀನವಾಗಿಯೇ ನಡೆಯುತ್ತವೆ. ತನ್ನ ಇತಿಮಿತಿಗಳನ್ನು ಮಾನವನು ಅರಿತಿರಬೇಕು. ಆದ್ದರಿಂದ ನಾವೆಲ್ಲರೂ ಕೂಡ ಈ ಯುಗದಲ್ಲಿ ಅತ್ಯಂತ ಶಾಂತಿಯಿಂದ ಜೀವನವನ್ನು ನಡೆಸಬೇಕಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ ಅಂತ ಹೇಳಿ ಇಂಥ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯವನ್ನು ಮಾಡ್ತಾ ಇದ್ದೇವೆ. ಧನ್ಯವಾದಗಳು.